ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to VISA Vlogs. ಇವತ್ತೇನಪ್ಪ ಅಂದರೆ ನಾನೊಂದು ಈಸಿ ಬ್ರೇಕ್ಫಾಸ್ಟ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ವಿತ್ ಒಂದು ಸಿಂಪಲ್ herbal ಟೀನ, ನ್ಯಾಚುರಲ್ herbal ಟೀನ ಮಾಡೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ, ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡೋಣ.
ನಾನಿವತ್ತು ಚಪಾತಿ ಜೊತೆಗೆ ಹೀರೆಕಾಯಿ ಎಣ್ಗಾಯಿ ಮಾಡ್ತಾರಲ್ಲ, ಬದನೆಕಾಯಿ ಎಣ್ಗಾಯಿ ಥರನೇ ಹೀರೆಕಾಯಿ ಎಣ್ಗಾಯಿ ಮಾಡ್ತಾರೆ, ಅದನ್ನು ಮಾಡೋಣ ಅಂದ್ಕೊಂಡೆ. ಬಟ್ ಆಗಲೇ ನಾನು ಕುಕ್ಕಿಂಗ್ ಸ್ಟಾರ್ಟ್ ಮಾಡಿದಾಗ 8 ಗಂಟೆ ಆಗಿತ್ತು. ಅದರಿಂದ ಸಿಂಪಲ್ಲಾಗಿ ಹೀರೆಕಾಯಿ ಹೆಚ್ಚಿಬಿಟ್ಟು ಪಲ್ಯ ಮಾಡಿಬಿಡೋಣ ಅಂತ ಡಿಸೈಡ್ ಮಾಡಿಕೊಂಡು ಮೊದಲನೇದಾಗಿ ನಾನು ಚಪಾತಿಗೆ ಹಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ನಾವು ಚಪಾತಿ ಹಿಟ್ಟು ಕಲಸಿಟ್ಬಿಟ್ರೆ ಅದು ತುಂಬ ಚೆನ್ನಾಗಿ ನೆನ್ಕೊಳ್ಳುತ್ತಲ್ಲ, ಚಪಾತಿ ಕೂಡ ಸಾಫ್ಟಾಗಿ ಬರುತ್ತೆ. ಸೊ ನಾನು ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೀನಿ. ಇಲ್ಲಿ ನಮ್ಮನೇಲಿ ನಾವು 3 ಜನ ಇರೋದ್ರಿಂದ ನಾನು ಸ್ವಲ್ಪನೇ ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೀನಿ. ಈ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಚಪಾತಿ ರುಚಿಯಾಗಿ ಬರುತ್ತೆ. ಮೊದಲೆಲ್ಲ ನಾನು ಚಪಾತಿ ಹಿಟ್ಟು ಕಲಸೋ ಕನ್ಸಿಸ್ಟೆನ್ಸಿ ಗೊತ್ತಿಲ್ಲದೇ ಚಪಾತಿ ತುಂಬ ಗಟ್ಟಿಯಾಗಿ ಬರೋದು ಅಥವಾ ಉಜ್ಜೋದಕ್ಕೇ ಆಗ್ತಾಯಿರಲಿಲ್ಲ, ಅಷ್ಟು ಹಿಟ್ಟು ಸಾಫ್ಟಾಗಿ ಹೋಗಿರೋದು. ಇತ್ತೀಚೆಗೆ ಸ್ವಲ್ಪ ಅಭ್ಯಾಸ ಆಗಿ ಆಗಿ ತುಂಬ ಚೆನ್ನಾಗಿ ಬರುತ್ತೆ, ಅಂದರೆ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ ಚಪಾತಿ. ನನಗಂತೂ ಇವತ್ತಿನ ಮೆನು ಅಲ್ಲಿ ಚಪಾತಿ ಇದೆ ಅಂತಂದರೆ ನಂಗೆ ಖುಷಿ ಆಗುತ್ತೆ, ಈಸಿಯಾಗಿ ಮಾಡ್ಬೋದಲ್ಲ, ಮತ್ತು ಟೈಮೂ ಅಷ್ಟೇ ಕಡಿಮೆನೇ ಕನ್ಸ್ಯೂಮ್ ಆಗುತ್ತೆ. ಇನ್ನು ನಮ್ಮನೇಲಿ ಹೇಳಬೇಕಂದ್ರೆ ಬೆಳಗ್ಗೆ ಬೆಳಗ್ಗೆನೇ ರೈಸ್ ಮಾಡೋದು ತುಂಬ ಕಡಿಮೆ, ರೇರು. ಯಾವತ್ತಾದರೂ ಒಂದಿನ ಏನೋ ಇನ್ಕನ್ವೀನಿಯನ್ಸ್ ಆಗಿ ಅಥವಾ ತರಕಾರಿ ಏನೂ ಇಲ್ಲ ಅಂದಾಗ ಮಾತ್ರನೇ ಒಂದು ರೈಸ್ ಐಟಮ್ನ ಮಾಡ್ತೀನಿ. ಇಷ್ಟು ಹದಕ್ಕೆ ಕಲಿಸ್ಕೊಂಡ್ರೆ ಸಾಕು ಅನಿಸುತ್ತೆ ಚಪಾತಿಗೆ. ನಾನಿವತ್ತು ತಂಗಟೆ ಹೂವನ್ನ ಬಳಸ್ಕೊಂಡು ಒಂದು herbal ಟೀನ ಮಾಡ್ಕೊತಾ ಇದ್ದೀನಿ. ಈ ಹೂವನ್ನ ನೀವೆಲ್ಲರೂ ನೋಡಿರ್ತೀರ, ಸಾಮಾನ್ಯವಾಗಿ ಎಲ್ಲ ಕಡೆಯೂ ಈ ಗಿಡ ಬೆಳೆದೇ ಇರುತ್ತೆ. ನಮ್ಮ ಕಡೆ ಇದನ್ನು ತಂಗಟೆ ಹೂವು ಅಂತಾರೆ. ನೀವೇನಂತ ಕರಿತೀರಾ ಕಮೆಂಟ್ ಮಾಡಿ. ನವರಾತ್ರಿ ಅಥವಾ ದಸರಾ ಟೈಮಲ್ಲಿ ನಾವು ಮನೆ ಮುಂದೆ ರಂಗೋಲಿ ಹಾಕ್ತಿದ್ವಲ್ಲ, ಆ ರಂಗೋಲಿ ಮೇಲೆ ಈ ಹೂವನ್ನ ಹುಡುಕೊಂಡೋಗಿ ತೊಗೊಂಬಂದು ಈ ಹೂವಲ್ಲಿ ಡೆಕೋರೇಟ್ ಮಾಡ್ತಾಯಿದ್ವಿ ಅಷ್ಟೇ ಈ ಹೂವಿನ ಬಗ್ಗೆ ಗೊತ್ತಿದ್ದಿದ್ದು. ಬಟ್ ಇತ್ತೀಚೆಗೆ ಇದರಲ್ಲಿ ತುಂಬ ಔಷಧೀಯ ಗುಣಗಳಿದ್ದಾವೆ ಅಂತ ಗೊತ್ತಾಯಿತು. ನಾನು ಸೈಡಲ್ಲಿ ಹಾಕ್ತೀನಿ. ಇದರಲ್ಲಿ ಈ ಹೂವಿಂದ ಒಂದು ಕಷಾಯ ಅಥವಾ ಡಿಟಾಕ್ಸ್ ಡ್ರಿಂಕ್ ಅಥವಾ herbal ಟೀ ಏನಾದರೂ ಕರಿಬೋದು. ಒಟ್ಟು ಖಾಲಿ ಹೊಟ್ಟೆಯಲ್ಲಿ ಈ ಹೂವಿಂದು ಒಂದು herbal ಟೀನ ಕುಡಿದ್ರೆ ಏನೇನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಾನು ಈಗಾಗಲೇ ಹಾಕಿದ್ದೀನಿ, ಅದನ್ನು ನೋಡ್ಬೋದು ನೀವು. ತುಂಬ ಬೆನಿಫಿಟ್ಸ್ ಇದೆ ಈ herbal ಟೀನ, ಅದರಲ್ಲೂ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ. ತೋಟಗಳಲ್ಲಿ ಒಂದು ವೇಸ್ಟ್ ಅಥವಾ ಕಳೆಗಳಾಗಿ ಈ ಹೂವಿನ ಗಿಡ ಬೆಳೆದಿರುತ್ತೆ. ಇದನ್ನು ನೀರಲ್ಲಿ ಕುದಿಸ್ಬಿಟ್ಟು ಸೋಸಿ ಕುಡಿಯೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಈ ಹೂವಲ್ಲಿ ಕಿತ್ಕೊಂಬಂದಾಗ ಚಿಕ್ಕ ಚಿಕ್ಕದಾದ ಹುಳ ಇತ್ತು. ಸೊ ನಾನು ದಳಗಳನ್ನ ಅಷ್ಟೇ ಬಿಡಿಸ್ಕೊಂಡು ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡು ಒಂದು ದೊಡ್ಡ ಗ್ಲಾಸು ಕುಡಿಯೋ ನೀರು ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಲೋಟದಷ್ಟು ನೀರು ಅರ್ಧ ಲೋಟ ಹಾಕಬೇಕು, ಅಲ್ಲಿ ತನಕ ಚೆನ್ನಾಗಿ ಕುದಿಸ್ಬೇಕು. ಅದು ಕುದಿಯೋಷ್ಟರಲ್ಲಿ ನಾನು ಹೀರೆಕಾಯಿ ಪಲ್ಯಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಹೀರೆಕಾಯಲ್ಲಿ ನಾರಿನಂಶ ತುಂಬ ಇರೋದ್ರಿಂದ ವಾರಕ್ಕೊಂದು ಸರಿ ಬಳಸಿದ್ರೆ ತುಂಬ ಒಳ್ಳೆಯದು, ನಮ್ಮ ಡೈಜೆಷನ್ ಚೆನ್ನಾಗಾಗುತ್ತೆ. ಮತ್ತು ಹೀರೆಕಾಯಿ ಸ್ವಲ್ಪ ಎಳೆದಿದ್ರೇ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಬಲ್ತಿದ್ರೆ ಕ್ರಿಸ್ಪಿ ಇರುತ್ತೆ, ಬಟ್ ಟೇಸ್ಟ್ ವೈಸು ಚೆನ್ನಾಗಿರೋದಿಲ್ಲ. ಇದು ಎಳೆದಾಗಿರೋದ್ರಿಂದ ಮೇಲ್ಗಡೆ ಇರೋ ನಾರನ್ನು ನಾನು ಸ್ವಲ್ಪನೇ ತೆಗಿತಾ ಇದ್ದೀನಿ. ಅದು ಗ್ರೀನ್ ಇರೋದೆಲ್ಲ ತುಂಬ ತೆಗೆದುಬಿಟ್ರೆ ರುಚಿ ಅಷ್ಟು ಚೆನ್ನಾಗಿರೋದಿಲ್ಲ. ಹಂಗಾಗಿ ಮೇಲ್ಗಡೆ ಏನು ಚೂಪಿಗೆ ನಾರಿನಂಶ ಇರುತ್ತಲ್ಲ ಅಷ್ಟೇ ತಕ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ಈ ಹೀರೆಕಾಯಿಯಿಂದ ಮಾಡೋ ಎಲ್ಲ ರೆಸಿಪಿಗಳು ಕೂಡ ಬೇಗನೆ ಆಗೋಗುತ್ತೆ. ಯಾಕಂದರೆ ಹೀರೆಕಾಯಿಯಲ್ಲಿ ತುಂಬ ನೀರಿನಂಶ ಇರೋದ್ರಿಂದ ಅದು ಬೇಗನೆ ಬೆಂದ್ಕೊಂಡು ಬಿಡುತ್ತೆ. ಈ ಹೀರೆಕಾಯಿಂದ ಬಂದಿರೋ ನಾರಿಂದ ಸಹ ಒಂದು ಚಟ್ನಿ ಮಾಡ್ತಾರಂತೆ, ಅದು ಅಷ್ಟು ನನಗೆ ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ನಾನು ಅದನ್ನು ಟ್ರೈ ಮಾಡಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹೀರೆಕಾಯಿನ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇನ್ನು ಈ ಟೀ ಕೂಡ ರೆಡಿಯಾಗಿತ್ತು. ನಾನಿದಕ್ಕೆ ಕೊನೆಯದಾಗಿ ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಸೋಸ್ಕೊಂಡೆ. ಏನೇ ಆಗಲಿ ಖಾಲಿ ಹೊಟ್ಟೆಗೆ ಕಹಿ ಇರೋದನ್ನು ಕುಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡೆ. ನೋಡ್ಬೋದು, ತುಂಬ ಮಳ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರಷ್ಟೇ ಉಳ್ಕೊಂಡಿದೆ. ಇನ್ನು ಈ herbal ಟೀ ಬಂದು ಹೊಟ್ಟೆ ಸಂಬಂಧಿತ ಕಾಯಿಲೆಗಳಿಗೆ ತುಂಬಾ ಯೂಸ್ಫುಲ್ಲು. ನಮ್ಮ ದೇಹನ ಡಿಟಾಕ್ಸಿಫಿಕೇಷನ್ ಮಾಡೋದ್ರ ಜೊತೆ ಜೊತೆಗೇ ಹೊಟ್ಟೆ ನೋವು ಮತ್ತು ಅಸಿಡಿಟಿನ ದೂರ ಮಾಡುತ್ತೆ ಅಂತ ಹೇಳ್ಬೋದು.
ಟೇಸ್ಟ್ ನೋಡೋದಾದರೆ ಸ್ವಲ್ಪ ಕಹಿ ಬರುತ್ತೆ, ತೀರಾ ಕಹಿ ಬರಲ್ಲ, ಸ್ವಲ್ಪ ಸ್ವಲ್ಪ. ಬೆಲ್ಲ ಹಾಕೋದ್ರಿಂದ ಕುಡಿಬೋದು, ಪರವಾಗಿಲ್ಲ, ಚೆನ್ನಾಗೇ ಇರುತ್ತೆ. ನೋಡ್ಬೋದು ಕಲರ್ ಹೆಂಗೆ ಚೇಂಜ್ ಆಗಿದೆ ಅಂತ, ಯೆಲ್ಲೋ ಕಲರ್ ಆಗುತ್ತೆ. ಅಲ್ಲಿ ತನಕನೂ ಕುದಿಸ್ಬೇಕು. ಅದನ್ನು ಕುಡಿದು ನಾನು ಹೀರೆಕಾಯಿ ಪಲ್ಯಗೆ ಹೀರೆಕಾಯಿ ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ಹಚ್ಕೊತಾ ಇದ್ದೀನಿ. ಹೀರೆಕಾಯಿ ಮಾಮೂಲಾಗಿ ಮೀಡಿಯಮ್ಮಾಗಿ ಹಚ್ಕೊಬೇಕು. ಅದಾದಮೇಲೆ ನಾವು ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ಮಾಮೂಲಾಗಿ ಎಣ್ಣೆ, ಸಾಸಿವೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕಿಬಿಟ್ಟು ಅದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಹಚ್ಕೊಂಡಿರೋ ಹೀರೆಕಾಯಿ ಇರುತ್ತಲ್ಲ ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬೇಯಿಸಬೇಕು. ಅದಾದಮೇಲೆ ಒಂದು ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಪ್ಲೇಟ್ ಮುಚ್ಚಿ ನಾನು ಸ್ವಲ್ಪ ಬೇಯೋದಕ್ಕೆ ಬಿಡಬೇಕು. ಹೀರೆಕಾಯಿ ಎಲ್ಲ ಸಾಫ್ಟ್ ಆದಮೇಲೆ ಅದಕ್ಕೆ ಒಂದು 2 ಸ್ಪೂನಷ್ಟು ಸಾಂಬಾರು ಪೌಡರು, ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಮತ್ತೆ ಬೇಯಿಸಬೇಕು. ಟೇಸ್ಟ್ ವೈಸು ಉಪ್ಪು ಖಾರ ಎಲ್ಲ ನೋಡ್ಕೊಂಬಿಟ್ಟು ಫೈನಲ್ಲಾಗಿ ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಹುರಿದಿರೋ ಶೇಂಗಾ ಬೀಜದ ಪುಡಿ ಹಾಕ್ತಾಯಿದ್ದೀನಿ. ಯಾಕಂದರೆ ಗ್ರೇವಿ ಸ್ವಲ್ಪ ತಿಕ್ಕಾಗಿದ್ದರೆ ರುಚಿ ಚೆನ್ನಾಗಿರುತ್ತೆ. ಇದೆಲ್ಲ ಆದಮೇಲೆ last but not the least ಅನ್ನೋ ಥರ ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ತೀನಿ. ಪಲ್ಯ ಮಾಡೋದ್ರ ಜೊತೆ ಜೊತೆಗೇ ನಾನು ಚಪಾತಿ ಕೂಡ ಉಜ್ಕೊಂಡಿದ್ದೆ, ಅದನ್ನು ಫೈನಲಾಗಿ ಬೇಯಿಸ್ತಾ ಇದ್ದೀನಿ. ನೋಡ್ಬೋದು ಸಾಫ್ಟಾಗಿ ಉಬ್ಬಿ ಬಂತು. ಇನ್ನು ಈ ಹೀರೆಕಾಯಿ ಪಲ್ಯ ಅಂತೂ ತುಂಬಾ ರುಚಿಯಾಗಿ ಬಂದಿತ್ತು. ಚಪಾತಿ ಜೊತೆಗೆ ಒಂದು ಒಳ್ಳೆ ಕಾಂಬಿನೇಷನ್ನು. ನನಗಂತೂ ಹೀರೆಕಾಯಿ ರೆಸಿಪೀಸ್, ಪಲ್ಯ, ಚಟ್ನಿ ಅಥವಾ ಎಣ್ಗಾಯಿ ಏನೇ ಆಗಲಿ ತುಂಬಾ ಇಷ್ಟ ಆಗುತ್ತೆ. ಇನ್ನು ನಾನು ಟಿಫನ್ ರೆಡಿ ಮಾಡೋಷ್ಟರಲ್ಲಿ ನಮ್ಮ ಮಾವ ಅವರು ಪೂಜೆನೂ ಸಹ ಮುಗಿಸ್ಬಿಟ್ಟಿದ್ರು.
ನೋಡಿದ್ರಲ್ಲ, ನಾನು ಶೇರ್ ಮಾಡಿದ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಸೊ ನನಗೂ ಗೊತ್ತಾಗುತ್ತೆ ನಾನು ಮಾಡಿರೋ ವಿಡಿಯೋ ಅಥವಾ ನಾನು ಮಾಡಿರೋ ಕಂಟೆಂಟ್ ಇಷ್ಟ ಆಗಿದೆ ಅಂತ. ಈಗ ನಾನು ಫ್ಲಿಪ್ಕಾರ್ಟಿಂದ ಒಂದೆರಡು ಆಯಿಲ್ ಕಂಟೈನರ್ನ ಬುಕ್ ಮಾಡಿದ್ದೆ, ಅದು ಕೂಡ ಈಗ ಬಂತು. ಅದನ್ನು ಅನ್ಬಾಕ್ಸ್ ಮಾಡಿ ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ, ಯೂಸ್ ಆಗಲಿ ಅಂತ ಅಷ್ಟೇ. ಬನ್ನಿ ಅದನ್ನು ಅನ್ಬಾಕ್ಸ್ ಮಾಡೋಣ.
ನಾನು ಈ ಆರ್ಡರ್ ಬಂದ ತಕ್ಷಣವೇ ಓಪನ್ ಮಾಡಿ ನೋಡಿದ್ದೆ, ಯಾಕಂದರೆ ಗ್ಲಾಸ್ ಐಟಮ್ ಆಗಿರೋದ್ರಿಂದ ಅದು ಡ್ಯಾಮೇಜ್ ಆಗಿದ್ದರೆ ಹಂಗೆ ರಿಟರ್ನ್ ಮಾಡಿಬಿಡೋಣ ಅಂತ. ಬಟ್ ತುಂಬ ಚೆನ್ನಾಗಿತ್ತು, ಡ್ಯಾಮೇಜ್ ಏನಾಗಿರಲಿಲ್ಲ. ಗ್ಲಾಸ್ ಐಟಮ್ ಆಗಿರೋದ್ರಿಂದ ಇದನ್ನು ಒಂದು ಸ್ಪಾಂಜಿ ಮೆಟೀರಿಯಲಲ್ಲಿ ರ್ಯಾಪ್ ಮಾಡಿಬಿಟ್ಟು ಅದಕ್ಕೆ ರಬ್ಬರ್ ಬ್ಯಾಂಡ್ ಹಾಕಿ ಕೊಟ್ಟಿದ್ದಾರೆ. ಟ್ರಾನ್ಸ್ಪೋರ್ಟಲ್ಲಿ ಡ್ಯಾಮೇಜ್ ಆಗಬಾರ್ದು ಅಂತ ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ. ಖುಷಿ ಆಯಿತು, ಯಾವುದು ಡ್ಯಾಮೇಜ್ ಆಗಿರಲಿಲ್ಲ. ಈ ಎರಡು ಬಾಟಲ್ಗೆ ಎರಡು ಕ್ಯಾಪ್ ಕೂಡ ಕೊಟ್ಟಿದ್ದಾರೆ.
ನೋಡ್ಬೋದು, ಗ್ಲಾಸ್ ಐಟಮ್ ಇದು ತುಂಬ ಚೆನ್ನಾಗಿದೆ ಆ್ಯಂಡ್ ಲುಕ್ ವೈಸ್ ಕೂಡ ಚೆನ್ನಾಗಿದೆ. ಇನ್ನು ಈ ಕ್ಯಾಪ್ ನನಗೆ ತುಂಬಾ ಇಷ್ಟ ಆಯಿತು. ಯಾಕಂದರೆ ಆಯಿಲ್ ಹಾಕಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಬರೋ ಥರನೂ ಚಿಕ್ಕದಾಗಿ ಹೋಲಿದೆ, ಮತ್ತು ಅದನ್ನು ಈಸಿಯಾಗಿ ಕ್ಲೋಸ್ ಮಾಡ್ಬೋದು, ಆ ಥರ ಇದೆ. ಎರಡೂ ಕಂಟೈನರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಕ್ಯಾಪ್ ಅಂತೂ ತುಂಬ ಟೈಟಾಗೇ ಇದೆ. ಈಗ ಆಯಿಲ್ ಹಾಕಬೇಕಾದ್ರೆ ಓಪನ್ ಆಗಿಬಿಟ್ಟು ಬೀಳೋ ಥರ ಎಲ್ಲ ಇಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಕ್ಯಾಪಲ್ಲಿ ಚಿಕ್ಕ ಹೋಲಿರೋದ್ರಿಂದ ಅಡುಗೆ ಮಾಡಬೇಕಾದ್ರೆ ಆಯಿಲ್ ತುಂಬ ಬೀಳೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಬೀಳುತ್ತೆ. ಅಡುಗೆ ಮನೆಯಲ್ಲಿ ಗ್ಲಾಸ್ ಐಟಮ್ಸ್ ಯೂಸ್ ಮಾಡಬೇಕಾದ್ರೂ ಕೂಡ ತುಂಬ ಹುಷಾರಾಗೇ ಯೂಸ್ ಮಾಡಬೇಕು. ಅದರಲ್ಲೂ ಬೆಳಗ್ಗೆ ಟೈಮು ಫಾಸ್ಟ್ ಫಾಸ್ಟಾಗಿ ಕೆಲಸ ಮಾಡಬೇಕಾದ್ರೆ ರಫಾಗಿ ಯೂಸ್ ಮಾಡ್ತು ಅಂದರೆ ಒಡೆದೇ ಹೋಗುತ್ತೆ. ನಂಗೆ ಅನ್ಸೋದೇನೆಂದರೆ, ಅಡುಗೆ ಮನೆಯಲ್ಲಿ ನಮಗೆ ಕಂಫರ್ಟಬಲ್ ಆಗಿರೋ ವಸ್ತುಗಳಿದ್ದಾಗ, ಈ ಥರ ಈಸಿ ಟು ಯೂಸ್ ವಸ್ತುಗಳಿದ್ದಾಗ ಅಡುಗೆ ಮಾಡೋದಕ್ಕೆ ತುಂಬಾ ಇಂಟ್ರೆಸ್ಟ್ ಬರುತ್ತೆ.
ನೋಡಿದ್ರಲ್ಲ, ಪ್ರಾಡಕ್ಟ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಂಗೆ ತುಂಬ ಇಷ್ಟ ಆಯಿತು. ಮತ್ತು ಈಚ್ ಬಾಟಲಲ್ಲಿ ಹಾಫ್ ಲೀಟರ್ಗಿಂತನೂ ಜಾಸ್ತಿನೇ ಆಯಿಲ್ ಹಿಡಿಸುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಒಂದು ಈಸಿ ಸಿಂಪಲ್ ಬ್ರೇಕ್ಫಾಸ್ಟ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸಪೋರ್ಟ್ನ ಒಂದು ಲೈಕ್ ಮುಖಾಂತರ ತೋರಿಸ್ಬೋದು. ಇಷ್ಟೇ ಇವತ್ತಿನ ವಿಡಿಯೋ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care. Thank you for watching. Bye.